ಅಮ್ಮ ಅಡಿ
ಚೊಪ್ರಾ
ಹತ್ರ ಬನ್ನಿ, ಕ್ಲೋಸರ್ ಬಮ್ಮ ನೀನು.
ಹೊಸ ನೋಡು.
ಹಾ, ಇಬ್ರು. ಹಾ, ಇಲ್ಲ ಪರವಾಗಿಲ್ಲಮ್ಮ, ನಿನ್ ಗಂಡ ಗಂಡನ ತಿನ್ಸು. ಅಮ್ಮವು ಮೇಡಮ್, ನೀವು ಇಲ್ಲಿ ನೋಡಿ ಮೇಡಮ್, ಮೀಡಿಯಾ ಮೇಡಮ್. ಹಾ, ಕ್ಲಾಸ್ ಹೊಡೀರಪ್ಪ, ಜೋರ ಹೊಡಿಬೇಕು ಲಾ ಕಾಲೇಜ್ ಸ್ಟೂಡೆಂಟ್ಸು. ಮೇಡಮ್ ದೊಡ್ಡದ ತಗೊಳ್ಳಿ madam.
Six nought five two one zero zero two one zero two one zero.
Next ನೀವು ಬನ್ನಿ. ಏ ಹಾಕೋಬೇಕು ಗುರು, ಗುರು ಹಾಕೋ ಹಾಕೋ ಹಂಗೆ ಹಾಕೋ ಹಾಕೋ. ಬನ್ನಿ ಮೇಡಮ್, ಕ್ಲಾಸ್ ಹೊಡೀರಪ್ಪ. ತಗೊಳಮ್ಮ ಗಾರ್ನೇನು ಸ್ವೀಟ್ ತಗೊಳ್ಳಿ, ನೀನೇ ತಗೊಳಮ್ಮ. ಶುಗರ್ ಏನು ತಿನ್ಸು. ಅಮ್ಮ, ನೀವು ನಿಂತ್ಕೊಳ್ಳಿ.
ಜೀವನಾಂಶ ಜೀವನಾಂಶ ಕೋರಿ ಆ, ಆದೇಶ ಆದಂತ ಅರ್ಜಿಗಳಲ್ಲಿ ಆ, ಹಣ ಇನ್ನೂ ಪಾವತಿ ಆಗಿರ್ಲಿಲ್ಲ. ಅದರಲ್ಲಿ ನಾವೀಗ ಇಬ್ಬರನ್ನು ಕರೆಸಿ ಬಹಳಷ್ಟು ಪ್ರಕರಣಗಳಲ್ಲಿ, ಸುಮಾರು ಇಪ್ಪತ್ತೈದು ಪ್ರಕರಣಗಳಲ್ಲಿ ಆ ಜೀವನಾಂಶ ಏನ್ ಕೊಡೋದಿತ್ತು ಅದನ್ನ ಒಂದು ಸೌಹಾರ್ದತೆ ರೀತಿಯಲ್ಲಿ ಆ, ಕೊಡ್ಸಿದ್ದೇವೆ. ಹಾಗೂ ಸುಮಾರು ಮೂರು ಜೋಡಿಗಳು ನಮ್ಮಲ್ಲಿ ಡೈವರ್ಸ್ ಹಾಕೊಂಡಿದ್ರು. ಒಬ್ರಿಗೊಬ್ರು ಒಬ್ಬೊಬ್ರು ಆಂಧ್ರದಲ್ಲಿದ್ರು. ಇಲ್ಲಿ ನಮ್ಮಲ್ಲಿ ಮಹೇಶ್ ಮತ್ತೆ ಲಾವಣ್ಯ ಅಂತ ಅವ್ರಿಗಿಬ್ರು ಹೆಣ್ಮಕ್ಳು. ಅವರು ಕೃಷ್ಣಮೂರ್ತಿ, ಲಾವಣ್ಯ ಅವ್ರಿಗೆ ಇಬ್ರು ಹೆಣ್ಮಕ್ಳು. ಅವರು ಹೆಂಡತಿ ಆಂಧ್ರದಲ್ಲಿದ್ರು, ಗಂಡ ಅಲ್ಲಿ ಚಿಕ್ಕಬಳ್ಳಾಪುರಲ್ಲಿದ್ರು. ಈಗ ಮೊನ್ನೆ ಎಲ್ಲ ನಾವು ಅವ್ರ ಮನೆಯವರು ಇವ್ರ ಮನೆಯವರು ಒಟ್ಟೊಟ್ ಆ, ಮಾತಾಡಿ ಅವ್ರದ್ದು ಇವತ್ತು ಜೀವನ ಚೆನ್ನಾಗಾಗಿದೆ. ಮಕ್ಳು ಇಲ್ಲೇ ಇದಾರೆ, ನೀವು ನೋಡ್ಬೋದು. ಆ, ಗಂಡ ಹೆಂಡತಿ ಇವತ್ತು ತುಂಬಾ ಸ್ಮಾರ್ಟ್ ಆಗಿ ಬಂದಿದ್ದಾರೆ, ಎಲ್ಲ ಖುಷಿಯಾಗಿದ್ದಾರೆ. ಮತ್ತೆ ಅಶ್ವಿನಿ ಮಧು ಅಂತ ಹೇಳ್ಬಿಟ್ಟು ಇಲ್ಲೇ ನನ್ ಪಕ್ಕದಲ್ಲೇ ಇದ್ದಾರೆ ಇವರು. ಇವರು ಅಷ್ಟೇ. ಆ, ಮತ್ತೆ ಇನ್ನೊಬ್ರು ವೆಂಕಟೇಶ್ ರಾಧಿಕಾ ಅಂತ ಹೇಳ್ಬಿಟ್ಟು ಅವ್ರದ್ದು ಒಂದು ಫ್ಲವರ್ ಬಿಸ್ನೆಸ್ ಇದೆ. ಆ, ಅವರು ಅಷ್ಟೇ ಒಂದ್ ಸಣ್ಣ ಸಣ್ಣ ಕಾರಣಗಳಿಂದ ಬೇರೆ ಬೇರೆ ಆಗಿದ್ರು. ಎಲ್ಲ ನಮ್ಮಲ್ಲಿ ಸೆಕ್ಷನ್ ನೈನ್ ಪೆಟಿಷನ್ ಅಥವಾ ಇದು ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತ ನಾವೇನ್ ಹೇಳ್ತೀವಿ ಅದು, ಅಥವಾ ಡಿಸಲ್ಯೂಷನ್ ಆಫ್ ಮ್ಯಾರೇಜ್, ಈ ತರ ಇದ್ದ ಪ್ರಕರಣಗಳಲ್ಲಿ ನಾವು ಈ ಮೂರ್ ಜೋಡಿನ ಇವತ್ತು ಆ, ನಮ್ಮ ಕಾನೂನು ಸೇವಾ ಸಮಿತಿ ಕಡೆಯಿಂದ ನಡೆದಂತ ಲೋಕ ಅದಾಲತ್ನಲ್ಲಿ ಈ ಹಿಂದೆನೂ ಇವ್ರಗಳ ಜೊತೆ ನಾವು ಮೂರ್ನಾಲ್ಕು ಬಾರಿ ಚರ್ಚೆ ಮಾಡಿ ಅವ್ರಿಗೆ ಒಂದು ಮನಸ್ಸೊಲಿಸಿ ಅವ್ರಿಗೆ ಆಗ್ತಿರುವಂತಹ ತೊಂದರೆಗಳ ಬಗ್ಗೆ ನಾವೆಲ್ಲ ವೈಯಕ್ತಿಕವಾಗಿ ಮಾತಾಡಿ ಅದನ್ನ ಬಗೆಹರಿಸಿ ನಮ್ಮ ಕಾನೂನು ಸೇವಾ ಸಮಿತಿ ಅವ್ರ ಜೊತೆ ಇದೆ ಅಂತ ಹೇಳಿ ನಾವು ಅವ್ರಿಗೆ ಒಂದು ಭರವಸೆಯನ್ನ ಕೊಟ್ಟು ಅವರು ಚೆನ್ನಾಗಿದ್ದಾರೆ. ಈಗ ಇವತ್ತು ನಮ್ಮ ಒಂದು ಆಹ್ವಾನದ ಮೇರೆಗೆ ಅವರೆಲ್ಲರೂ ಇವತ್ತು ಇಲ್ಲಿ ಬಂದಿದ್ದಾರೆ.
ಚೆನ್ನಾಗಿರ್ತಾರೆ ಅವ್ರು ಇನ್ ಮುಂದೆ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ನಮ್ಗೆ ನಂಬಿಕೆ ಇದೆ.
ಮೇಡಮ್ ಮೇಡಮ್ అందరూ రావాలన్న దయచేసి. ఏ ಲಾ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತಗೊಳ್ರಪ್ಪ, ಎಲ್ಲ ತಗೊಂಡಿದ್ದೀರಲ್ಲ ಅದಕ್ಕೆ.